ಅವರ ಬೆಂತಡ್ತಕ್ಕಂಥದ್ದು, ಅವ್ರನ್ನ ಪ್ರೋತ್ಸಾಹಿಸ್ತಕ್ಕಂಥದ್ದು, ಇದು ಅತ್ಯಂತ ಪ್ರಮುಖವಾಗಿ ಆಗಬೇಕಾಗಿರ್ತಕ್ಕಂಥ ಕೆಲಸ. ಒಂದು ಸಂಸ್ಥೆ, ಒಂದು ಸ್ಥಳೀಯವಾಗಿರ್ತಕ್ಕಂಥ ಸರ್ಕಾರ, ಅದಕ್ಕೆ ಅದರದ್ದೇ ಆಗಿರ್ತಕ್ಕಂಥ ಜವಾಬ್ದಾರಿಗಳಿದ್ದಾವೆ. ಜನರ ಜೀವನ ಜೊತೆಗೆ ಪ್ರತಿಯೊಂದಿಗೂ ಪ್ರತಿದಿನವೂ ಕೂಡ ಅವರ ನಾಡಿ ಮಿಡಿತವನ್ನು ಅರಿತು ಕೆಲಸ ಮಾಡ್ತಕ್ಕಂಥ ಅತ್ಯಂತ ಹತ್ತಿರವಾಗಿ ಒಂದು ಸಂಬಂಧವನ್ನು ಹೊಂದಿರತಕ್ಕಂಥ ವ್ಯವಸ್ಥೆ ಗ್ರಾಮ ಪಂಚಾಯತ್ ರಾಜ್ ವ್ಯವಸ್ಥೆ. ತಮ್ಮ ಗ್ರಾಮ ಪಂಚಾಯತಿ ಪ್ರತಿಯೊಬ್ಬ ನಾಗರಿಕರೊಂದಿಗೂ ಕೂಡ ನಿಕಟವಾಗಿರ್ತಕ್ಕಂಥ ಸಂಪರ್ಕವನ್ನು ಹೊಂದಿದ್ದು, ಅವನಿಗೆ ಪ್ರತಿದಿನದ ಬೇಕು ಬೇಡಗಳನ್ನು ನೋಡ್ತಕ್ಕಂಥ ಒಂದು ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಜವಾಬ್ದಾರಿಯನ್ನು ನಿರ್ವಹಣೆ ಮಾಡ್ಕೊಂಡು ಬರ್ತಾ ಇದೆ.
ಕಸವನ್ನ ಬಕೆಟ್ನಲ್ಲಿ ಹಾಕಿ ಗಾಡಿ ಬರುತ್ತೆ, ಗಾಡಿಯಲ್ಲಿ ಹಾಕೊಟ್ರೆ ಈ ವಾರದಲ್ಲಿ ಇಷ್ಟು ದಿನ ಅಂತ ಬರುತ್ತೆ. ಸ್ಟಾಕ್ ಮಾಡಿ ಇಟ್ಕೊಂಡು ರೋಡಿನಲ್ಲಿ ಆ ಕಡೆ ಈ ಕಡೆ ಎಲ್ಲ ಪ್ಲಾಸ್ಟಿಕ್ಗಳು ಹಾರದಂತೆ ಆ ಪ್ಲಾಸ್ಟಿಕ್ಗಳನ್ನ ಹೊರಗಡೆ ಹಾಕಿದಾಗ ದನ ಕರುಗಳು ತಿಂದು ಆ ಹೊಟ್ಟೆಯಲ್ಲಿ ಡೈಜೆಸ್ಟ್ ಆಗೋದಿಲ್ಲ. ಅವನ್ನೆಲ್ಲ ತೆಗೆದು ಬಕೆಟ್ನಲ್ಲಿ ಹಾಕಿಟ್ಕೊಂಡ್ರೆ ಗಾಡಿ ಬಂದಾಗ ಪಂಚಾಯತಿ ಗಾಡಿಲೆಲ್ಲ ಹಾಕೊಂಡ್ರೆ ತಗೊಂಡೋಗಿ ಕಸ ವಿಲೇವಾರಿ ಘಟಕದಲ್ಲಿ ಹೋಗಿ ಅವರು ಅಲ್ಲಿ ಹಾಕೊಡ್ತಾರೆ. ಹಾಗೆ ಗ್ರಂಥಾಲಯ ನಮ್ಮ ಮಕ್ಕಳಿಗೂ ವಯಸ್ಸಾದವರಿಗೂ ಪ್ರತಿಯೊಬ್ಬರಿಗೂ ಕೂಡ ಉಪಯೋಗ ಆಗುತ್ತೆ. ಯಾಕೆ ಅಂದ್ರೆ ಅಲ್ಲಿ ಕಾದಂಬರಿಗಳಿದೆ, ರಾಮಾಯಣ ಇದೆ, ಮಹಾಭಾರತ ಇದೆ, ಬಾಬಾ ಸಾಹೇಬರ ಪುಸ್ತಕಗಳಿದೆ, ಡೈಲಿ ನ್ಯೂಸ್ ಪೇಪರ್ ಬರುತ್ತೆ. ಹಾಗೆ ಈಗ SLC ಮಕ್ಕಳಿಗೆ ಎಕ್ಸಾಮ್ ಸ್ಟಾರ್ಟ್ ಆಗಿರೋದ್ರಿಂದ ಆ ದಿನಪತ್ರಿಕೆಯಲ್ಲೂ ಕೂಡ ಪ್ರಶ್ನೋತ್ತರ ಪೇಪರ್ ಬಂದಿರುತ್ತೆ. ಅದರಲ್ಲಿ ಎಲ್ಲ ವಿದ್ಯಾರ್ಥಿಗಳು ಒಂದು ಬಿಡುವಿನ ಟೈಮ್ ಮಾಡ್ಕೊಂಡು ಒಂದು ಅರ್ಧ ಗಂಟೆ ಅಥವಾ 1 ಗಂಟೆ ಟೈಮ್ ಮಾಡ್ಕೊಂಡು ಲೈಬ್ರರಿನಲ್ಲಿ ಬಂದು ನಿಮಗೆ ಯಾವ ಪುಸ್ತಕ ಬೇಕು ಅದನ್ನ ತೆಕ್ಕೊಂಡು ಓದ್ಕೊಂಡು ಸಿಗ್ನೇಚರ್ ಮಾಡಿ ಗ್ರಂಥಪಾಲಕರ ಹತ್ರ ಕೇಳ್ಕೊಂಡು ಮತ್ತೆ ಅದನ್ನ ಅಲ್ಲಿಗೆ ತಂದು ಕೊಡ್ಬೇಕು.